ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಬೆಳಬೆಳಿಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಿಗ್ಗೆ 6:30 ಆಗ್ತಾಯಿದೆ. ಯೋಗ ಎಲ್ಲ ಮುಗಿಸ್ಬಿಟ್ಟು ಮನೆ ಸುತ್ತಮುತ್ತಲು ಕ್ಲೀನೆಲ್ಲ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ರಂಗೋಲಿ ಹಾಕಿ, ದೇವ್ರ ದೀಪ ಎಲ್ಲ ಹಚ್ಚಿ ಮುಗಿಸಿ ನಾನಿವಾಗ ಅಡುಗೆ ಮನೆಗೆ ಬಂದಿದ್ದೀನಿ ತಿಂಡಿ ಮಾಡೋಣ ಅಂಥೇಳಿ. ಈಗ ನಾನು ಮಾವಿನ ಹಣ್ಣಿನ ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ತೆಳ್ಳೆವು ಮಾಡ್ತಾಯಿದ್ದೀನಿ, ಮಂಗಳೂರು ಸೌತೆಕಾಯಿ ಹಾಕಿಬಿಟ್ಟು. ಅದಕ್ಕೋಸ್ಕರ ನಾನಿಲ್ಲಿ ಅದಕ್ಕೆ ಮಾವಿನ ಹಣ್ಣಿನ ಶೀಕರಣಿ ತುಂಬ ಚೆನ್ನಾಗಿರುತ್ತೆ, ಮತ್ತು ಅದ್ರ ಜೊತೆಗೆ ಎಳ್ಳು ಚಟ್ನಿ ಚೆನ್ನಾಗಿರುತ್ತೆ ಅಂತೇಳಿ ಮೊದಲು ಮಾವಿನ ಹಣ್ಣಿನ ಪಾಯಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾನಿಲ್ಲಿ ಮೊದಲು ಮಾವಿನ ಹಣ್ಣನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಆ ಕಡೆ ಈ ಕಡೆ ಅದನ್ನ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಮಧ್ಯದಲ್ಲಿ ಚಾಕುನಲ್ಲಿ ಎಲ್ಲ ಸೀಳ್ಕೊಳ್ತಾ ಇದ್ದೀನಿ. ಆವಾಗ ಮಾವಿನ ಹಣ್ಣು ತುಂಬ ಚೆನ್ನಾಗಿ ಕಟ್ಟಾಗತ್ತೆ, ಪಾಯಸ ಮಾಡೋದಕ್ಕೂ ಸುಲಭ.
ಮಾವಿನ ಹಣ್ಣಿನ ಸೀಕರಣಿ ಮಾಡೋದಕ್ಕೆ ಅಂತೇಳಿ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದರಲ್ಲಿ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಯಿ ತುರಿ ಒಂದು ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ತಕ್ಕೊಂಡಿದ್ದೀನಿ. ಅದಕ್ಕೀಗ 2 ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ರುಬ್ಕೊಂಡಾದ್ಮೇಲೆ ಇದಕ್ಕೆ ನೀರು ಸೇರಿಸ್ಕೊಂಡು ಈಗ ನುಣ್ಣಗೆ ರುಬ್ಕೊಳ್ತೀನಿ, ಕಾಯಿ ಹಾಲು ತೆಕ್ಕೊಳ್ಳೋದಕ್ಕೆ. ಈಗ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ, ಇದನ್ನು ಸೋಸ್ಕೊಳ್ಳೋಣ. ಇದನ್ನು ಇವಾಗ ಸೋಸ್ಕೊಂಡು ಕಾಯಿ ಹಾಲನ್ನು ತೆಕ್ಕೊಳ್ಳೋಣ. ಗಟ್ಟಿ ಹಾಲೆಲ್ಲ ತೆಕ್ಕೊಂಡಾದ ನಂತರ ಸ್ವಲ್ಪ ನೀರನ್ನ ಸೇರಿಸಿ ಮತ್ತೆ ಹಾಲನ್ನು ತೆಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಲ್ಲಿಕಾ ಮಾವಿನ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಂತ ಸ್ವಲ್ಪ ಒಂದೆರಡು ಚಮಚದಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ನುಣ್ಣಗೆ ಅದನ್ನ ರುಬ್ಕೊಳ್ತೀನಿ ಹಾಲು ಜೊತೆಗೆ. ಸ್ವಲ್ಪ ರುಬ್ಬಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅದು. ಎಷ್ಟು ಸಾಕು, ಒಂದು 3 ಚಮಚದಷ್ಟು ಹಾಕ್ಕೊಳ್ತೀನಿ ಸಾಕು. ಹಾಗೆ ಇದ್ರ ಜೊತೆಗೆ ಸಕ್ಕರೆನ ಸೇರಿಸ್ಕೊಳ್ತೀನಿ. ಸಿಹಿಗೆ ಬೇಕಾದಷ್ಟು ಸಕ್ಕರೆ ಹಾಕ್ಕೋಬೇಕು, ಯಾಕೆಂದರೆ ಒಂದೊಂದು ಮಾವಿನ ಹಣ್ಣು ಹುಳಿ ಇರುತ್ತೆ, ಒಂದೊಂದು ಸಿಹಿ ಇರುತ್ತೆ. ನಾವು ಹುಳಿ ಸಿಹಿ ನೋಡ್ಕೊಂಬಿಟ್ಟು ಹಾಕ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಕಾಸಿರೋ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾಯಿಸಿ ಆರ್ದಂಥ ಹಾಲು. ನೋಡಿ ಈ ರೀತಿ ಆಗಿದೆ. ಈಗ ಕಟ್ ಮಾಡ್ಕೊಂಡಂಥ ಮಾವಿನ ಹಣ್ಣಿಗೆ ಇದನ್ನು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ 2 ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಹಾಗೆ ಕಾಯಿ ಹಾಲು ತೆಗೆದಿಟ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ಏಲಕ್ಕಿಯನ್ನು ಕೂಡ ಹಾಕ್ಕೊಂಡಿದ್ದಾಗಿದೆ ಕಾಯಿ ಹಾಲನ್ನು ಮಾಡ್ಕೊಳ್ಳುವಾಗ. ಮತ್ತೆ ಪುನಃ ಏಲಕ್ಕಿ ಹಾಕ್ಕೊಳ್ಳೋದು ಬೇಕಾಗಲ್ಲ. ಕಾಯಿ ಹಾಲು ಹಾಕ್ಕೊಂಡಾದ ನಂತರ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ ಈ ರೀತಿ ಸೀಕರಣಿ ಮಾಡಿಕೊಂಡ್ರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಲಿಗಿಂತ ಕಾಯಿ ಹಾಲು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಹಾಲು ಕಾಯಿ ಹಾಲು ಎರಡೂ ಕೂಡ ಸೇರಿಸಿದ್ದೀವಿ. ಸ್ವಲ್ಪ ಹಾಲು, ಹೆಚ್ಚಿನ ಪ್ರಮಾಣದಲ್ಲಿ ಕಾಯಿ ಹಾಲನ್ನು ಹಾಕಿದ್ದಿದ್ದು. ಈಗ ರುಚಿಕರವಾದಂಥ ಮಾವಿನ ಹಣ್ಣಿನ ಸೀಕರಣಿ ಸವಿಯೋದಕ್ಕೆ ರೆಡಿಯಾಗಿದೆ. ಚಪಾತಿ ಜೊತೆ, ಪುರಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಮಾವಿನ ಹಣ್ಣಿನ ಸೀಕರಣಿನ ಒಬ್ಬಟ್ಟಿನ ಜೊತೆ ಕೂಡ ತಿಂತಾರೆ. ಮಾವಿನ ಹಣ್ಣಿನ ಸೀಕರಣಿ ಮಾಡುವಾಗ ನಾನು ಈ ಲೋಟದಲ್ಲಿ ಮುಕ್ಕಾಲರಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಇದು ಮಲ್ಲಿಕಾ ಹಣ್ಣಾಗಿರೋದ್ರಿಂದ ಚೆನ್ನಾಗಿ ಸಿಹಿ ಇತ್ತು, ಅದಕ್ಕೋಸ್ಕರ ಜಾಸ್ತಿ ಸಕ್ಕರೆ ಬೇಕಾಗಲ್ಲ. ನೀವು ಹುಳಿ ಮಾವಿನ ಹಣ್ಣಿನೆಲ್ಲ ಮಾಡ್ತಿದ್ದೀರಾ ಅಂದರೆ ಸಕ್ಕರೆ ಜಾಸ್ತಿನೇ ಬೇಕಾಗತ್ತೆ.
ನಮ್ಮ ಊರ ಕಡೆ ಎಲ್ಲ ತೆಳ್ಳೆವು ಮಾಡಿದಾಗಲೂ ಕೂಡ ಈ ಮಾವಿನ ಹಣ್ಣಿನ ಸೀಕರಣಿ ಮಾಡ್ಕೋತಾರೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಸೀಕರಣಿ ರೆಡಿ ಆಯಿತು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮೆಂತೆ ಪರೋಟ ಮಾಡ್ತಾಯಿದ್ದೀನಿ. ಇವಾಗ ಹಿಟ್ಟು ಕಲಿಸ್ಕೋಬೇಕು.
ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನೀಗ ದೊಡ್ಡ ಚಮಚದಲ್ಲಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ನಾನು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಬಾಡಿಸ್ಕೋತೀನಿ. ಅದು ಇನ್ನೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗೇನೆ ಸೊಪ್ಪು ಕಟ್ ಮಾಡಿ ಹಾಕ್ಕೋಬೋದು. ನನಗೆ ಅದಕ್ಕಿಂತ ಸ್ವಲ್ಪ ಹುರ್ಕೊಂಡು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಸೊಪ್ಪು ಕೂಡ ಬೇಗ ಬಾಡತ್ತೆ, ಬೇಗ ಕರಗತ್ತೆ ಅದು. ಹಾಗೆ ಇದಕ್ಕೆ ಶುಂಠಿ, ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಡಿದ್ದನ್ನ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಶುಂಠಿ, ಹಸಿಮೆಣಸು, ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ ನಂತರ ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಚಮಚದಷ್ಟು. ಹಾಗೆ ಈಗ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಸೇರಿಸ್ಕೊಳ್ತೀನಿ ಅರ್ಧ ಚಮಚದಷ್ಟು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಇದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಕೆಲವೊಮ್ಮೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಕೂಡ ಸೇರಿಸ್ತೀನಿ. ಒಂದೊಂದು ಸರಿ ಒಂದೊಂದು ಥರ ಮಾಡ್ತೀನಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದರೆ ಮಕ್ಕಳಿಗೂ ಕೂಡ ಸ್ಕೂಲಿಗೆ ತೊಗೊಂಡು ಹೋಗೋದಕ್ಕೆ ಇಷ್ಟ ಆಗುತ್ತೆ. ಒಂದೇ ಥರ ಯಾವಾಗಲೂ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಮಾಡ್ತಾ ಇರ್ತೀನಿ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋದು ಬೇಕಾಗಲ್ಲ.
ಇದರಲ್ಲೇ ಚೆನ್ನಾಗಿ ಕಲಿಸ್ಕೋಬೋದು. ಇದೇ ನೀರು ಬಿಟ್ಕೊಂಡಿರತ್ತಲ್ವ, ಅದರಲ್ಲೂ ಈ ಮಳೆಗಾಲದಲ್ಲಿ ಸೊಪ್ಪುಗಳೆಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡ್ಬಿಡತ್ತೆ. ಹಾಗೆಯೇ ಕಲಿಸ್ಕೋಬೋದು. ಬೇಕಂದರೆ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೋಬೋದು, ಬೇಕಾಗೋದಿಲ್ಲ. ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ಒಂದು 10 ನಿಮಿಷಗಳ ಕಾಲ ಇದನ್ನು ಮುಚ್ಚಿಟ್ಕೊಳ್ತೀನಿ. ಇದಕ್ಕೆ ಸ್ವಲ್ಪನೂ ನೀರನ್ನು ಸೇರಿಸ್ಕೊಂಡಿಲ್ಲ ನಾನು, ಅದೇ ನೀರು ಬಿಟ್ಕೊಂಡಿರತ್ತಲ್ಲ ಅದೇ ನೀರಲ್ಲಿನೇ ಕಲಿಸ್ಕೊಂಡಿದ್ದೀನಿ. ಒಂದು 10 ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಡೋಣ. ಹಾಗೆ ಈ ಕಡೆ ಅನ್ನ ಕೂಡ ರೆಡಿ ಆಯಿತು.
Krishna Damodara Rama Narayana Janaki Vallabham Achyutam Keshavam Krishna Damodaram Rama Narayanam Janaki Vallabham करते भगवान आते नहीं, जैसे बुलाते नहीं, जैसे बुलाते नहीं। अच्युतं केशवं कृष्णदामोदरम् अच्युतं केशवं कृष्णदामोदरं रामनारायणं जानकीवल्लभं रामनारायणं जानकीवल्लभम्।
ಪರೋಟ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡೆ. ಅದಾದ ನಂತರ ಗ್ಯಾಸ್ ಮೇಲೆ ನಾನ್ ಸ್ಟಿಕ್ ತವ ಇಟ್ಕೊಳ್ತಾ ಇದ್ದೀನಿ ಪರೋಟ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ. ಮಕ್ಕಳು ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆದರು. ಆಗಲೇ ಮಕ್ಕಳು ತಿಂಡಿ ಎಲ್ಲ ಆಯಿತು.
Shri Krishna Govind Hare Murari हे नाथ वासुदेव।
ಅವರಿಬ್ಬರಿಗೂ ಜಡೆ ಕೂಡ ಹೆಣೆದ್ಬಿಟ್ಟು ಬಂದೆ, ಆಮೇಲೆ ಲೇಟ್ ಆಗಿಬಿಡತ್ತೆ ಅಂತೇಳಿ. ಬೆಳಗಿನ ಗಡಿಬಿಡಿಯಲ್ಲೇ ಕಸದ ಗಾಡಿ ಕೂಡ ಬರ್ತಾ ಇದೆ. ಬೇಗ ಬೇಗ ಕಸ ಕೂಡ ಕೊಟ್ಟು ಬರಬೇಕು ಇವಾಗ ಹೋಗಿ.
Rama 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 Nama Tarakam Ramakrishna Vasudev भक्तिमुक्तिदायकं Rama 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 Nama Tarakam Ramakrishna Vasudev भक्तिमुक्तिदायकम्।
ಮಕ್ಕಳಿಗೆ ಪ್ರತಿನಿತ್ಯ ಸ್ನಾನ ಆಗಿ ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆದಮೇಲೆ ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿಬಿಟ್ಟು ಕೆಲವೊಂದಿಷ್ಟು ಶ್ಲೋಕಗಳನ್ನೆಲ್ಲ ಹೇಳೋದಕ್ಕೆ ಹೇಳಿದ್ದೀನಿ. ನಾನು ಕೆಲವೊಂದಿಷ್ಟನ್ನು ಹೇಳ್ಕೊಟ್ಟಿದ್ದೀನಿ. ಹಾಗೆ ಅವರ ಸ್ಕೂಲಲ್ಲೂ ಕೂಡ ಕೆಲವೊಂದಿಷ್ಟು ಶ್ಲೋಕಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದನ್ನು ಪ್ರತಿನಿತ್ಯ ಹೇಳೋದಕ್ಕೆ ಹೇಳ್ತೀನಿ. ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟರೆ ಮಕ್ಕಳು ಕೂಡ ಒಳ್ಳೆಯ ರೀತಿಯಲ್ಲಿ ರೆಡಿ ಆಗ್ತಾರೆ. ನಾವು ಪ್ರತಿಯೊಂದನ್ನು ಅವರು ಮಾಡಿರೋ ತಪ್ಪುಗಳನ್ನು ನೋಡಿ ತಿದ್ದಬೇಕಾಗತ್ತೆ. ಅವರನ್ನು ಜೊತೆಯಲ್ಲೇ ಇಟ್ಕೊಂಡ್ಬಿಟ್ಟು ಕೆಲವೊಂದಿಷ್ಟನ್ನು ಅವರಿಗೆ ನಾವು ಚಿಕ್ಕವರಿರುವಾಗಲೇ ತಿಳಿಸಿ ಹೇಳ್ತಾ ಹೋದರೆ ಅವರು ಒಳ್ಳೆಯ ಸಂಸ್ಕಾರವಂತರಾಗಿ ಬೆಳೀತಾರೆ.
ಹೆಚ್ಚಾಗಿ ಮಕ್ಕಳು ಮನೆಯಲ್ಲಿ ಅಮ್ಮನ ಹಿಂದೆಯೇ ಓಡಾಡ್ತಾ ಇರೋದು ಜಾಸ್ತಿ. ಅಮ್ಮ ಮಾಡೋ ಕೆಲಸಗಳನ್ನು ನೋಡಿ ಕಲಿತಾರೆ. ಅದ್ರ ಜೊತೆಗೆ ಅಮ್ಮ ಕೆಲವೊಂದಿಷ್ಟನ್ನು ಮಕ್ಕಳಿಗೆ ತಿದ್ದಿ ಹೇಳ್ತಾ ಇದ್ದರೆ ಮಕ್ಕಳು ಬೇಗ ಅದನ್ನು ತಿಳ್ಕೋತಾರೆ. ಅರುಷಿ ಇಲ್ಲಿ ನಾನು ಪರೋಟ ಲಟ್ಸ್ತೀನಿ ಅಂತ ಹೇಳ್ತಾ ಇದ್ಲು. ಇವಾಗ ಬೇಡ, ಸ್ಕೂಲ್ ರಜೆ ಇದ್ದಾಗ ನೀನು ಲಟ್ಸ್ವಿ ಅಂತೆ, ಇವಾಗ ಅದನ್ನೆಲ್ಲ ಮಾಡೋದು ಬೇಡ, ದೊಡ್ಡವಳಾದಮೇಲೆ ಮಾಡೋದು ಇದ್ದೇ ಇದೆ ಅಂತ ಹೇಳ್ತಾ ಇದ್ದೆ ಅವಳ ಹತ್ರ. ಪರೋಟ ಲಟ್ಸ್ಕೊಂಡಿದ್ದಾಯಿತು. ಇವಾಗ ಇದನ್ನ ಬೇಯಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ಇದಕ್ಕೆ ಮೇಲಿಂದ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೋಬೋದು. ಲಂಚ್ ಬಾಕ್ಸಿಗೆ ಈ ರೀತಿ ಪರೋಟ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಕೊಂಡು ತಿನ್ಕೊಂಡು ಬರ್ತಾರೆ ಮಕ್ಕಳು. ಇವಾಗ ಮೆಂತೆ ಪರೋಟಗಳೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು.
ಟೇಸ್ಟ್ ಮಾಡ್ತೀನಿ. ಪರೋಟ ಟೇಸ್ಟ್ ಹೆಂಗೆ ನೋಡಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಇದು ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದೆ ಯಾವ ರೆಸಿಪಿ. ಮೂರು ಪರೋಟ ಕೊಡಲ?
ಎರಡು.
ಮೂರು ತಗೋ.
ಎರಡು.
ಬ್ಯಾಗೆಲ್ಲ ಪ್ಯಾಕ್ ಆಗಿದೆ.
ಬ್ಯಾಗು, ನೀರು, ಶಾರ್ಟ್ ಬ್ರೇಕು, ಎಕ್ಸ್ಪೈರ್.
ಸಾಕ್ಸ್ ಈ ಕಡೆ ಹಾಕೋಬೇಕು.
ತಿಂದಿದ್ದೀನಿ.
ತಿಂಡಿ ಸಿಕ್ಕಿಲ್ಲ ನಾನೇ.
ಹೊಟ್ಟೆ ತುಂಬ. ಸ್ಕೂಲ್ ಬಂದ್ಮೇಲೆ ಕೊಡು.
ರಾಧೆ ಗೋವಿಂದ.
ಹಾಂ, ರಾಧೆ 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 ಗೋವಿಂದ, ರಾಧೆ ಗೋವಿಂದ, ರಾಧೆ ಗೋವಿಂದ, ವೃಂದಾವನ ಚಂದ, ವೃಂದಾವನ ಚಂದ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನೆಗೆ ನೀನೆ ಕಾರಣ.
ಪಾರ್ವತಿ
ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ.
ಪಾಪದ
ನಗರಿ ಅಣು ಅಣುವಿನ
ಪದುಮನೆನಿಸು ಎನ್ನ
ಪದುಮನೆನಿಸು ಎನ್ನ ಸೇವೆಯೊಂದೇ ಜನ್ಮ ಪಾವನ.
ಪಾದ ಸೇವೆ.
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಅದು ಹೇಳಾತು.
ನಂಗೆ ಇನ್ನೊಂದು ಗಜವದನ ಬೇಡುವೆ ಗೌರಿ ತನಯ.
ಎಲ್ಲ ಅರ್ಧಂಬರ್ಧ ಇರುತ್ತೆ, ಗಜಮುಖನ ಪೂರ್ಣ ಹೇಳಿದ್ದೇವೆ.
ಅಂದ್ರೆ ನಂಗೆ ಒಂದು ಫುಲ್ ಗೊತ್ತಿತ್ತು.
ಯಾವುದು?
ಅಲ್ಲ ಅಲ್ಲ.
ಯಾವುದು ಪುಣ್ಯ?
ಅಲ್ಲ, ನಂಗೆ ಹೆಸರು ಮರ್ತು ಅದು.
ಟೇಸ್ಟ್ ಮಾಡು ಖುಷಿ, ನೋಡು ತಕ.
ಸ್ಕೂಲಲ್ಲಿ ಹೇಳ್ಕೊಟ್ಟದ್ದು ಒಂದಿತ್ತು. ಪಾರ್ವತಿ ಪಾರ್ವತಿ.
ಟೇಸ್ಟ್ ಮಾಡಿ.
ಹಾ, ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ನಿಮ್ಮ ಫ್ರೆಂಡ್ಸಿಗೂ ತಕ ನಡಿ ಇವತ್ತು. ಅಲ್ಲಿ ಬಿಸಿ ತಕೊಂಡು ಬಿಸಿ ಬಿಸಿ ತುಂಬಾಳೆ 2 ನಿಮಿಷ ಇಲ್ಲ ತುಂಬಾಳೆ. ಇದೆರಡು ತಕ. ಎಣದ್ದು.
ಪಾರ್ವತಿ ವರಸುತ ಗಜಾನನ ಪಾಲಿಸು ಎನ್ನನು ಗಜಾನನ.
ಇನ್ನೊಂದು ಕೊಡ್ತೆ.
ಪಾಲಿಸು ಎನ್ನನು
ಫ್ರೆಂಡ್ಸಿಗೂ ತಕ ನಡಿ ಕರೇಶ.
ತಗೊಳ್ಳೋದು ಅದಕ್ಕೆ ನಾನು ನಾರ್ಮಲಿ ಹೇಳ್ತಾ ಇರೋದು.
ಗಜಾನನ. ಪಾಲಿಸು ಎನ್ನನು ಗಜಾನನ.
ಇನ್ನೊಂದು ತಕೊಂಡ್ಬಿಡು. ಹಿಟ್ಟಿದ್ದು ಇನ್ನೊಂದು ತಕೊಂಡ್ ನಡಿ.
ಆಮೇಲೆ ನಿದ್ದೆ ಬಂತು ಕ್ಲಾಸಲ್ಲಿ.
ಪಾಶಾಂಕುಶಧರ ಪಾಪ ವಿಮೋಚನ, ಪಾಶಾಂಕುಶಧರ ಪಾಪ ವಿಮೋಚನ,
ಸಣ್ಣ ಬಾಕ್ಸ್ ಅಲ್ಲಿತ್ತು,
ಹಾಂ,
ಪಾಲಿಸು ಎನ್ನನು ಗಜಾನನ.
ಸಣ್ಣ ಬಾಕ್ಸ್.
ಇಲ್ಲಿರುತ್ತೆ, ಇಲ್ದಿರ ಅಲ್ಲಿ ಸ್ಟೋರ್ ರೂಮಲ್ಲಿ ಇದ್ದು ನೋಡಲ್ಲ ಡಬ್ಬಗಳು.
ಪಾಲಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಗಜಾನನ ಪಾಲಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಗಜಾನನ ಪಾಲಿಸು ಎನ್ನನು ಗಜಾನನ. ಫುಲ್ ಹೇಳ್ತಾನೆ.
ಖುಷಿ, ಇದೊಂದು ಇಟ್ಕೋ ಫ್ರೆಂಡ್ಸಿಗೂ.
ಇಲ್ಲ ಇಲ್ಲ, ಸಾಕು ಸಾಕು.
ಇಟ್ಕೋ ಕಡೆ ಫ್ರೆಂಡ್ಸಿಗೆಲ್ಲ ಕೊಟ್ಮೇಲೆ ಖಾಲಿ ಹತ್ತು ತಿಳ್ಕೊತ್ ಬರ್ತೆ.
ಇಟ್ಕೊಂಡಿದ್ದೆ ನಾನು, ಇಟ್ಕೊಂಡಿದ್ದೆ.
ತಗೋ ಬೇಗ.
ಇಲ್ಲ ಇಲ್ಲ, ಇಟ್ಕೊಂಡು ಸಾಕು.
ಚರ್ಚೆ ಸೌಂಡ್.
ಕಡೆ ನನ್ಗಿಲ್ಲಿ ಆಗಿತ್ತು ತಿಳ್ಕೊತ್ ಬರಡ.
ಇಲ್ಲ.
ಆಮೇಲೆ ನಂಗೆ ಗೊತ್ತಿಲ್ಲ.
ಹ್ಞೂ.
ಹಾಂ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಮಸ್ತುಭ್ಯಂ ವರದೆ ಕಾಮರೂಪಿಣಿ.
ಈ ಬಾಕ್ಸ್ ನೀ ತಗೋತಿದ್ಯಾ?
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಒನ್ ಮಿನಿಟ್. ವಿದ್ಯಾ ಬಲಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ.
ಇವತ್ತು ತೆಳ್ಳೆ ಶಾಲೆ ಬಿಟ್ಟು ಬಂದ್ಮೇಲೆ ಕೊಡ್ತೇವೆ ಇವತ್ತು.
ಸರಸ್ವತಿ ನಮಸ್ತುಭ್ಯಂ ವರದೆ ರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಹ್ಞೂ.
ಇವತ್ತು 5 ಗಂಟೆ ನೀವು ತೆಳ್ಳೆವು ಮನೇಲಿ ಪಾಯಸ ಚಟ್ನಿ.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸುರಾಸುರೈ ಸೇವಿತಾ ಪಾದಪಂಕಜ.
ಟೈಮ್ ಎಷ್ಟು ಹತ್ಕೊಂಡಿದ್ಯಾ?
ಸುರಾಸುರೈ ಸೇವಿತಾ ಪಾದಪಂಕಜ.
ಬಸ್ ಹೋಗಿ ಟೈಮ್ ಅಂತ ನೋಡ್ಕೊಳ್ಳಿ.
ಕರೇಶರಾಜಿತ ಗಮನೀಯ ಪುಸ್ತಕ. ಕರೇಶರಾಜ.
ದ್ರಾಕ್ಷಿಯನ್ನು ತೊಳ್ಕೊ.
ತೊಳ್ಕೊಂಡೆ.
ಯಾವಾಗ ತೊಳ್ಕೊಂಡೆ?
ನನ್ನ ಪ್ಯಾಂಟ್ ಇಷ್ಟ ಆಯ್ತು.
ಒಂದಕ್ಕೆ
ಇಲ್ಲ.
ಹರ್ಷಿ ನೀನು 3 ತಕೊಂಡೋಗು.
ಬಾಯ್, ನಂಗೆ ಎರಡೇ ಸಾಕು. ಹಾಕ್ಕೊಡು ನಂಗೆ. ಟೈಮ್ ಆಯ್ತು.
ಟೈಮ್ ಇಲ್ಲ.
ಇನ್ನು 10 ಮಿನಿಟ್ಸಿಗೆ ಗೊತ್ತು. 10 ಮಿನಿಟ್ಸಿಗೆ ಗೊತ್ತು, ಬೇಗ ಹಾಕು. ಇನ್ನೊಂದು ಹಾಕು.
ಮತ್ತೊಂದಾಗ್ತದೆ 3.
ನೋ ನೋ ನೋ, ಮೂರು ತಿಂದು ಹೋಗ್ತೀರಿ ನಾವು.
ಸೌತೆಕಾಯಿ ತೆಳ್ಳವು ಮಾಡೋದಕ್ಕೆ ಅಂತೇಳಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮಾವಿನ ಹಣ್ಣಿನ ಸೀಕರಣಿ ಮತ್ತು ಎಳ್ಳು ಚಟ್ನಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದೆರಡನ್ನೂ ಇವಾಗ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಬಾಕ್ಸ್ ಕಟ್ಟಾದಮೇಲೆ ಇನ್ನು 4 ಪರೋಟ ಎಕ್ಸ್ಟ್ರಾ ಉಳೀತು. ಇವಾಗ ಬೆಳಿಗ್ಗೆ ತಿಂಡಿಗೆ ಮಂಗಳೂರು ಸೌತೆಕಾಯಿ ತೆಳ್ಳವು ಮಾಡೋಣ ಅಂತೇಳಿ ಗ್ಯಾಸ್ ಮೇಲೆ ಕಬ್ಬಿಣದ ಹೆಂಚನ್ನು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾದಿದೆ. ಹಾಗೆ ಚುಟ್ಟಿ ಹಚ್ಕೊಂಡೆ, ಅಂದರೆ ಬಂಡಿಗೆ ಎಣ್ಣೆನ ಸವರ್ಕೊಂಡೆ. ಬಾಳೆ ಎಲೆಯನ್ನು ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಚುಟ್ಟಿ ಹಚ್ಕೊಳ್ಳೋದಕ್ಕೆ. ಎಷ್ಟು ದಿವಸನಾದರೂ ಇಟ್ಕೋಬೋದು, ಹಾಳಾಗಲ್ಲ. 2-3 ತಿಂಗಳ ಕಾಲ ಆದ್ರೂ ಚೆನ್ನಾಗಿಯೇ ಇರುತ್ತೆ ಅದು. ಇದನ್ನು ತುಂಬ ತೆಳುವಾಗಿ ಎರಿಬೇಕು. ಬಾಳೆ ಎಲೆಯಲ್ಲಾದರೂ ಎರಿಬೋದು, ಊರ ಕಡೆ ಎಲ್ಲಾದರೆ ಬಾಳೆ ಎಲೆಯಲ್ಲೇ ಎರಿತಾರೆ. ಇಲ್ಲಿ ಬಾಳೆ ಎಲೆ ಅಷ್ಟೆಲ್ಲ ಸಿಗಲ್ವಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ATM ಕಾರ್ಡಲ್ಲಿ ತೆಳುವಾಗಿ ಇದು ಮಾಡ್ಕೊಳ್ತಾ ಇದ್ದೀನಿ. ATM ಕಾರ್ಡಲ್ಲಿ ಏನು ಕಲರೆಲ್ಲ ಬಿಟ್ಕೊಳ್ಳಲ್ಲ, ಅದು ಏನೂ ಪ್ರಾಬ್ಲಮ್ ಆಗಲ್ಲ. ಕೆಲವ್ರು ನೋಡಿಬಿಟ್ಟು ಅದರಿಂದ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಹಾಗೆ ಹೀಗೆ ಅಂತೇಳಿ ಕಮೆಂಟ್ ಮಾಡ್ತೀರಾ. ನಾನು 2-3 ವರ್ಷದಿಂದ ಎರಿತಾ ಇದ್ರೂ ಕಾರ್ಡ್ ಹೇಗಿದೆಯೋ ಹಾಗೇ ಇದೆ, ಏನು ಕೂಡ ಕಲರೆಲ್ಲ ಬಿಟ್ಕೊಂಡಿಲ್ಲ ಅದು. ಯಾಕೆಂದರೆ ಮೇಲಿಂದ ಹಿಟ್ಟನ್ನು ಬರೀ ಎಳೆಯೋದಷ್ಟೇ, ನಾವು ಬಿಸಿ ಏನು ಮಾಡಲ್ಲ ಅದನ್ನು. ಹಾಗೆ ಈ ಕಡೆ ಟೀ ಮಾಡ್ತಾ ಇದ್ದೀನಿ. ರಾತ್ರಿ 2 ಬುಟ್ಟಿ ಪಾತ್ರೆನ ತೊಳೆದಿಟ್ಕೊಂಡಿದ್ದೆ. ಒಂದು ಬುಟ್ಟಿ ಕೆಳಗಡೆ ಇದೆ ಸ್ಟೀಲಿಂದು, ನೀರೆಲ್ಲ ಆರಿದೆ ಅದು ಕೂಡ, ಇದು ಕೂಡ ನೀರೆಲ್ಲ ಆರಿದೆ. ಇಲ್ಲಿ ನಾನು ಪ್ಲಾಸ್ಟಿಕ್ ಬುಟ್ಟಿ ಇಟ್ಕೋತೀನಿ, ಅದು ನೀರೆಲ್ಲ ಕೆಳಗಡೆ ಬೀಳಬಾರ್ದು ಅಂತೇಳಿ. ಇದು ಸ್ವಲ್ಪ ಆರಿದ ಮೇಲೆ ತೊಗೊಂಡೋಗಿ ಕೆಳಗಡೆ ಸ್ಟೀಲ್ ಬುಟ್ಟಿಗೆ ಹಾಕ್ಕೊಳ್ತೀನಿ, ಆವಾಗ ನೀರೆಲ್ಲ ಆರತ್ತೆ. ಅದಕ್ಕೆ ಪಾತ್ರೆ ತೆಗೆಯೋದಕ್ಕೆ ಅಂತ ಹೋಗಿದ್ದೆ, ಪಾತ್ರೆ ಎತ್ತಿಡೋದಕ್ಕೆ ಸೌಂಡ್ ಬಂತು.
ಬೆಳಬೆಳಿಗ್ಗೆ ನಾನು ಡೈರೆಕ್ಟಾಗಿ ವ್ಲಾಗ್ ಮಾಡೋದು ತುಂಬಾ ಕಷ್ಟ. ಯಾಕೆ ಅಂತಂದರೆ ಹೊರಗಡೆ ಸೌಂಡು ತುಂಬಾ ಇರುತ್ತೆ. ಹೂವಿನ ಗಾಡಿ ಬರುತ್ತೆ, ಹೂವು, ಹಣ್ಣು, ತರಕಾರಿ, ರಂಗೋಲಿ ಹುಡಿ, ಅದು ಇದು ಅಂತೇಳಿ ತುಂಬಾ ಬರ್ತಾ ಇರುತ್ತೆ. ಜೋರಾಗಿ ಕೂಗ್ತಾ ಇರ್ತಾರೆ, ತುಂಬ ಸೌಂಡ್ ಬರ್ತಾನೆ ಇರುತ್ತೆ. ಇವಾಗ ದೋಸೆನ ತೆಳುವಾಗಿ ಎರ್ಕೊಂಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪನ ಹಾಕ್ಕೊಂಬಿಟ್ಟು ಚಟ್ನಿನ ಸವರ್ಕೋತೀನಿ. ಎಳ್ಳು ಚಟ್ನಿ ಮಾಡಿದ್ದೀನಿ, ಕಟ್ಟೆಮ್ಮೆ ಅಂತ ಹೇಳ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಈ ಚಟ್ನಿ ಖಾರ ಖಾರ ಆಗಿರಬೇಕು. ಇದಕ್ಕೆ ತುಪ್ಪ ಸವರ್ಕೊಂಬಿಟ್ಟು ಆ ಚಟ್ನಿನ ಸವರ್ಕೊಂಡು ತಿಂದರೆ ನೀವು 2 ದೋಸೆ ತಿನ್ನುವವರು 4 ದೋಸೆ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಒಂದು ಎರಡೇ ಸಾಕು ಅಂತ ಪ್ಲೇಟಲ್ಲಿ ಹಾಕ್ಕೊಂಡು ಬಂದು ಕೂತ್ಕೊಂಡ್ರು ಮತ್ತೆ ಪ್ಲೇಟ್ ಖಾಲಿ ಆದಮೇಲೆ ಮತ್ತೆ ಹೋಗಿ ನೀವೇ ಮಾಡ್ಕೊಳ್ಳೋದಾದ್ರೂ ದೋಸೆ ಮಾಡ್ಕೊಂಡು ಬರ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ಹಾಗೆ ತುಂಬ ಹೆವಿ ಕೂಡ ಆಗಲ್ಲ, ತುಂಬ ತೆಳುವಾಗಿರುತ್ತಲ್ವ ಇದು, ಅಷ್ಟೇನು ದಡು ಕೂಡ ಅಲ್ಲ. ದಡು ಆಹಾರ ಅಂತ ಹೇಳ್ತಾರಲ್ವ, ಆ ಥರ ಅಲ್ಲ. ಹಾಗೆ ಟೀ ಕೂಡ ರೆಡಿ ಆಯಿತು. ಈಗ ಹಸ್ಬೆಂಡ್ಗೆ ತಿಂಡಿ ಮತ್ತು ಚಾನ ಕೊಟ್ಟು ಬರ್ತೀನಿ. ಹಸ್ಬೆಂಡ್ಗೆ ಬೆಳಿಗ್ಗೆ 8, 8:30 ಆಗ್ತಿದ್ದಂಗೆ ಆಫೀಸ್ ಕಾಲ್ಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅವರು ಹೆಚ್ಚಾಗಿ ಫೋನಲ್ಲಿರೋದೇ ಜಾಸ್ತಿ, ಫೋನಲ್ಲಿ ಮಾತಾಡ್ತಾನೆ ಇದ್ದೇ ಇರ್ತಾರೆ. ಇವಾಗ ತಿಂಡಿ ರೆಡಿ ಆಯಿತು. ಶುಂಠಿ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಸಾಲ ಟೀ ಮಾಡಿದ್ದೀನಿ. ಈ ವೆದರ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮೋಡ ಮೋಡ ಹಾಕ್ಕೊಂಡಿದೆ, ಮಳೆ ಬರೋ ಹಾಗಿದೆ.
ಬಾಯ್ ಖುಷಿ, ಬಾಯ್ ಹರ್ಷಿ.
ಇವಾಗ 8:30 ಆಯಿತು. ಮಕ್ಕಳ ಸ್ಕೂಲ್ ಬಸ್ ಬರೋ ಟೈಮ್ ಆಯಿತು. ಮಕ್ಕಳಿಬ್ಬರು ಸ್ಕೂಲಿಗೆ ಹೊರಟರು.
ತೆಳ್ಳೆವನ್ನು ಎರಡು ಸೈಡ್ ತಿರುವಿ ಹಾಕೋದಿಲ್ಲ, ಒಂದೇ ಸೈಡ್ ಇದನ್ನು ಬೇಯಿಸೋದು. ಅದಕ್ಕೋಸ್ಕರ ಇದು ಚೆನ್ನಾಗಿ ಗರಿ ಗರಿ ಆದಮೇಲೆ ಇದಕ್ಕೆ ಈ ರೀತಿ ಎಳ್ಳು ಚಟ್ನಿನ ಸವರ್ಕೋಬೇಕು. ಚಟ್ನಿ ತುಂಬ ಚೆನ್ನಾಗಿ ಖಾರ ಖಾರ ಆಗಿರಬೇಕು. ಈಗ ಚಟ್ನಿ ಸವರ್ಕೊಂಬಿಟ್ಟು ದೋಸೆನ ತೆಕ್ಕೊಂಡು ತಿಂದರೆ ಆಯಿತು.
ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.